Chikkamagaluru ಜಿಲ್ಲೆ ಮಲ್ಲಂದೂರು ಗ್ರಾಮ, ಆವತಿ ಹೋಬಳಿ, ಬ್ಯಾರವಳ್ಳಿ ಗ್ರಾಮ ಪಂಚಾಯಿತಿ ಪ್ರೆಸೆಂಟು ಸದಸ್ಯನಾಗಿದ್ದೀನಿ. ನಾನು ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶಬರಿಮಲೆ ಯಾತ್ರೆ ಮಾಡಬೇಕು ಅಂತೇಳಿ ನಾನು ಎಂಬತ್ತೇಳರಿಂದನೂ ಒಂದು ಆಸೆ ಇತ್ತು, ಅಯ್ಯಪ್ಪನ ಸೇವೆ ಮಾಡಬೇಕು ಅಂತ. ಅಯ್ಯಪ್ಪನ ಸೇವೆ ಮಾಡಬೇಕು ಅಂತ ಹೇಳಿದಾಗ ಕ ಬಡತನ ನನಗೆ ತುಂಬ ಬಡತನ ಇದ್ದಿದ್ರಿಂದ ನನಗೆ ಅಯ್ಯಪ್ಪನ ಸೇವೆ ಮಾಡೋಕ್ಕಾಗಿರ್ಲಿಲ್ಲ. ನಾನು ಬೇರೆಯವ್ರ ಹತ್ರ ಹೋಟ್ಲ್ ಕೆಲಸದಲ್ಲಿ ಮಾಡಿ, ಹೋಟ್ಲ್ ಕೆಲಸದಲ್ಲಿ ವಾರಕ್ಕೆ ಇಪ್ಪತ್ತು ರೂಪಾಯಿ ಹಂಗೆ ಇಪ್ಪತ್ತೈದು ರೂಪಾಯಿ ಹಂಗೆ ದುಡ್ಡನ್ನ ಸೇರಿಸಿಟ್ಟು ನಾನು ಭಗವಂತನ ಸೇವೆಗೆ ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಂಡಲ ಪೂಜೆಗೆ ಅಂತೇಳಿ ಬಂದೆ. ಆವಾಗ ಬರುವಾಗ ತುಂಬಾ ಬಡತನ ಇತ್ತು. ಕೊಡಿಮರದ ಹತ್ರ ಬಂದು ಅಯ್ಯಪ್ಪನ ಸನ್ನಿಧಿಲಿ ಒಂದು ಬಂದು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂಡೆ. ಮೇಲ್ಶಾಂತಿಗಳು ತಿರುವಾಭರಣದ್ದು ಇದ್ರದ್ದು ಆ ಹರಿವರಾಸನಮ್ದು ಒಂದು ಪ್ರಸಾದ, ವಿಭೂತಿ ಪ್ರಸಾದ ಕೊಟ್ರು. ಆ ವಿಭೂತಿ ಪ್ರಸಾದನ ತಗೊಂಡೋಗಿ ಮನೆಯಲ್ಲೆಲ್ಲ ಶುದ್ಧವಾಗಿ ನಾವು ಎಲ್ಲ ತಗೊಂಡಾಗ ನಂದು ಒಂದು ಬದಲಾವಣೆ, ಜೀವನದಲ್ಲಿ ಬದಲಾವಣೆ ಕಾಣ್ತು. ಆ ಬದಲಾವಣೆಯಿಂದ ಒಂದು ಆರು ಏಳು ವರ್ಷ ತುಂಬಾ ಬದಲಾವಣೆ ಕಂಡಾಗ ಭಗವಂತನಿಗೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟಿದ್ದ. ಹಾಗಾಗಿ ಒಂದು ಸತ್ಯವಾದ ಭಗವಂತನ ಹತ್ರ ಹೋಗಿ ನಾವೊಂದು ಏನಾದ್ರೂ ಒಂದು ಸೇವೆ ಮಾಡಬೇಕು ಅನ್ನೋದೊಂದು ಒಂದು ಸ್ವ ಇಚ್ಛೆಯಿಂದ ನಲವತ್ತೆಂಟು ದಿನ ವ್ರತ ಮಾಡಿ ಆ ಅಮ್ಮನ ಕಾಲಿಡಿದು ಅಪ್ಪನ ಕಾಲಿಡಿದು ಪಂಪದಿಂದ ಒಂದು ನೀಲಿಮಲೆ ತನಕ ಹತ್ತು ರೂಪಾಯಿದು ಕಸದ ಪರಿಕೆ ತಗೊಂಡು ಒಂದು ಕ್ಲೀನ್ ಮಾಡೋಣ ಅನ್ನೋ ಉದ್ದೇಶನ ಇಟ್ಕೊಂಡು ನಾನು ಬಂದೆ. ಬಂದಾಗ ನನಗೆ ಚಿಕ್ಕಮಂಗ್ಳೂರಿಂದ ಒಬ್ರು ಮಂಜುನಾಥ ಸ್ವಾಮಿ ಅಂತೇಳಿ ಸನ್ನಿಧಾನ ಇನ್ಫಾರ್ಮೇಶನ್ ಆಫೀಸಲ್ಲಿ ಸೇವೆ ಮಾಡೋರು ಅವರು ಅನೌನ್ಸ್ಮೆಂಟ್ ಅಲ್ಲಿ. ಅವಾಗ ನನ್ನ ನನ್ನ ನಾನು ಅವರು ಟ್ರೈನಲ್ಲಿ ಭೇಟಿಯಾದ್ವಿ. ಅವಾಗ ನನ್ನನ್ನ ಪಂಪದಲ್ಲಿ ಪಂಪ ಇನ್ಫಾರ್ಮೇಶನ್ ಅಲ್ಲಿ ನಿಲ್ಲಿಸಿ ಅವರು ಸನ್ನಿಧಾನಕ್ಕೆ ಬಂದ್ರು. ಅವಾಗ ಒಂದು ಐದು ಆರು ದಿನದ್ದು ಸೇವೆ ಮಾಡಿದೆ. ತೊಂಬತ್ತ ಮೂರರಲ್ಲಿ ಮಾಲೆ ಹಾಕೊಂಡು ಬಂದಿದ್ರಿಂದ ಎರಡ್ ಸಾವಿರದ ಇಸ್ವಿಯಲ್ಲಿ ನಾನು ಆ ಭಗವಂತನ ಸೇವೆ ಮಾಡಿದೆ. ಪಂಪದಲ್ಲಿ ಹತ್ತೊಂಬತ್ತು ವರ್ಷ ಭಗವಂತನ ಸೇವೆ ಮಾಡಿದೆ. ನೀಲಿಕಲ್ಲಲ್ಲಿ ನಾಲ್ಕು ವರ್ಷ ಮಾಡಿದೆ. ಇದು ಪ್ರಪ್ರಥಮವಾಗಿ ಶಬರಿಮಲೆ ಅಯ್ಯಪ್ಪನ ಸನ್ನಿಧಿಯಲ್ಲಿ ಇದು ಮೊದಲನೇ ವರ್ಷ ಸೇವೆ ಮಾಡ್ತಾ ಇದ್ದೀನಿ. ಮೇಯ್ನ್ ಏನಂತ ಹೇಳಿದ್ರೆ ಅಯ್ಯಪ್ಪನ ಹತ್ರ ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡಿ ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಭಾಷೆ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲಾ ಭಾಷೆಗಳಲ್ಲೂ ಅವ್ರದೇ ಕನ್ನಡದಲ್ಲಿ ನಾನು ಅನೌನ್ಸ್ ಮಾಡಿದಾಗ ಓ ಕನ್ನಡದವ್ರು ಇದ್ದಾರೆ ಅನ್ನೋದು ಒಂದು ಸಂತೋಷ ಆಗುತ್ತೆ. ತಮಿಳಲ್ಲಿ ಅನೌನ್ಸ್ ಮಾಡುವಾಗ ತಮಿಳ್ನವ್ರು ಇದ್ದಾರೆ ಅನ್ನೋದು ಒಂದು ಅನೌನ್ಸ್ ಅವ್ರಿಗೆ ಒಂದು ಸಂತೋಷ ಆಗುತ್ತೆ. ತೆಲುಗಲ್ಲಿ ಮಾಡುವಾಗ ತೆಲುಗುನವ್ರು ಇದ್ದಾರೆ ಅನ್ನೋದು ಒಂದು ಸಂತೋಷ ಆಗುತ್ತೆ. ಮೇನ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಭಾಷೆ ಪ್ರಾಬ್ಲಮು. ಎಲ್ಲ ಕಪ್ಪು ಬಟ್ಟೆಗಳೇ ಇರೋದ್ರಿಂದ ಕಪ್ಪು ಬಟ್ಟೆ ಇರೋದ್ರಿಂದ ಮಿಸ್ ಆಗೋದು ಸಹಜ. ಅಂಥವ್ರನ್ನ ಹುಡುಕಿ ಅನೌನ್ಸ್ಮೆಂಟ್ ಆಫೀಸಿಗೆ ಕರ್ಕೊಂಡು ಬಂದು ಒಂದಲ್ಲ ಎರಡು ಸರಿ ಮೂರು ಸರಿ ಅವರು ಬರೋ ತನಕ ಅನೌನ್ಸ್ ಮಾಡಿದಾಗ ಅವರನ್ನ ಒಟ್ಟುಗೂಡಿ ಬಿಟ್ಟಾಗ ಅವ್ರ ಮುಖದಲ್ಲಿ ಒಂದು ತೇಜಸ್ಸು, ಅವರ ಸಂತೋಷನೇ ನಮಗೆ ಮಕರ ಜ್ಯೋತಿ ನೋಡಿದಷ್ಟು ಸಂತೋಷ ಆಗುತ್ತೆ. ಈ ಭಗವಂತ ನಮಗೆ ಈ ಒಂದು ಸೇವೆಗೆ ಕರ್ಕೊಂಬಂದು ಆ ಭಗವಂತನ ನಂಬಿ ಬರ್ತಕ್ಕಂಥವ್ರಿಗೊಂದು ಸೇವೆ ಮಾಡೋ ಅವಕಾಶನ ಕೊಟ್ಟಿದ್ದಾನೆ. ಹಾಗಾಗಿ ನನಗೆ ಇಲ್ಲಿ ಸನ್ನಿಧಾನದಲ್ಲಿ ಸೇವೆ ಮಾಡ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಅದರಲ್ಲೂ ಎಕ್ಸ್ಪೆಷಲಿ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಕರ್ನಾಟಕದಿಂದ ಬರ್ತಕ್ಕಂಥ ಭಕ್ತಾದಿಗಳು ನಲವತ್ತೆಂಟು ದಿನ ಕಠಿಣವಾದ ವ್ರತ ಮಾಡಿ ಬಂದು ಭಗವಂತನ ನೋಡಿದಾಗ್ಲೇ ನಾವ್ ಏನ್ ಅನ್ಕೊಂಡಿರ್ತೀವೋ ಅದು ನಮಗೆ ಸಕ್ಸಸ್ ಆಗುತ್ತೆ ಅಂತೇಳಿ ನಾನು ಹೇಳ್ತೀನಿ. ಮೇನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಲವತ್ತೆಂಟು ದಿನ ವ್ರತ ಇಲ್ದಲೆ ಭಗವಂತನ ನೋಡ್ಬೋದು. ಭಗವಂತನ ಸಿದ್ಧಾಂತ ಏನಂತ ಹೇಳಿದ್ರೆ, ವ್ರತವಿಲ್ಲದೆ ನನ್ನ ಬಳಿ ಬರುವ ಭಕ್ತರು ಹಣವಿಲ್ಲದೆ ಅಂಗಡಿಗೆ ಹೋದಂತೆ. ವ್ರತ ಮಾಡಿ ಬಂದ್ರೆ ನಾವು ಭಗವಂತನ ಹತ್ರ ಹಠ ಮಾಡಿ ಕೇಳಬಹುದು. ವ್ರತ ಇಲ್ದಲೆ ಬಂದ್ರೆ ನಾವು ಮುಲಾಜಿಗೆ ಇದಾಗ್ಬೇಕಾಗುತ್ತೆ. ಅಂಗಡಿಗೆ ಹೋಗ್ಬೋದು, ವಸ್ತುಗಳನ್ನ ನೋಡ್ಬೋದು, ಬಟ್ ದುಡ್ಡು ಇಲ್ದ್ರೆ ತಗೊಳಕ್ ಆಗಲ್ಲ. ಇದು ಅಷ್ಟೇನೆ, ಜೀವನದಲ್ಲಿ ನಮಗೆ ಇದೊಂದು ಮಾರ್ಪಾಡಾಗಕ್ಕೆ, ಬದಲಾವಣೆ ಆಗಕ್ಕೆ ನಮಗೊಂದು ದಾರಿದೀಪ ಇದು. ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತಾದಿಗಳು ನಲವತ್ತೆಂಟು ದಿನದ ಮೇಲೆ ಎಷ್ಟು ಮಾಡಿದ್ರು ಬೇಜಾರಿಲ್ಲ. ನಲವತ್ತೆಂಟು ದಿನ ವ್ರತ ಮಾಡಿ ಬರುವಂತ ಭಕ್ತಾದಿಗಳಿಗೆ ಅಯ್ಯಪ್ಪ ಎದ್ದು ಬಂದು ಕರೆದಿದ್ದನ್ನ ಕೇಳಿದ್ದನ್ನ ಕೊಡ್ತಾನೆ ಅಂತೇಳಿ ನಾನು ನಮ್ಮ ರಾಜ್ಯದ ಆ ಭಕ್ತಾದಿಗಳಿಗೆ ನಾನು ಮನಮುಟ್ಟೋ ತರದಲ್ಲಿ ಹೇಳ್ತೀನಿ. ಸ್ವಾಮಿ ಶರಣ.
ಸರ್, ಇದ್ರ ಮೊದಲು ಇಲ್ಲಿ ಯಾರಿದ್ರು? ಇದ್ರ ಮೊದಲು ಇಲ್ಲಿ ಯಾರು ಸೇವೆ ಮಾಡ್ತಿದ್ರು?
ಇಲ್ಲಿ ಮೊದಲು ಕನ್ನಡದಲ್ಲಿ ಬೆಂಗಳೂರಿಂದ ಒಬ್ರು ಶ್ರೀನಿವಾಸ ಸ್ವಾಮಿ ಅಂತಿದ್ರು. ಅವ್ರಿಗೆ ಒಂದು ಆರು ತಿಂಗಳ ಹಿಂದೆ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು. ಅವಾಗ ನಾನು ಪಂಪದಲ್ಲಿ ಹತ್ತೊಂಬತ್ತು ವರ್ಷ ಮಾಡಿ ನೀಲಿಕಲ್ಲಿಗೆ ಹೋದೆ. ಅವಾಗ ಮಳೆ ಪ್ರವಾಹ ಬಂದಾಗ ಈಗ ಮೇನ್ ಬೇಸ್ ಕ್ಯಾಂಪು ಈಗ ಮೇನ್ ಬೇಸ್ ಕ್ಯಾಂಪು ನಿಲಕಲ್ಲು. ಹಾಗಾಗಿ ಅಲ್ಲಿ ನಾಲ್ಕು ವರ್ಷ ಅಲ್ಲಿ ಮಾಡಿದೆ. ಈಗ ಶ್ರೀನಿವಾಸ ಸ್ವಾಮಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ರಿಂದ, ಭಾಷೆ ಪ್ರಾಬ್ಲಮ್ ಇರೋದ್ರಿಂದ, ನನಗೆಲ್ಲ ಭಾಷೆ ಬರೋದ್ರಿಂದ ನನಗೆ ಇಲ್ಲಿ ಈಗ ಪಿ ಆರ್ ಸುನಿಲ್ ಸರ್ ನನಗೆ ಒಂದು ಅವಕಾಶ ಕೊಟ್ಟರು. ಈ ಅವಕಾಶನ ನಾನು ರಾಜ್ಯದ ಜನತೆಗೆ, ನಾನು ನಂಬಿ ಅಯ್ಯಪ್ಪನ್ ಬಂದು ನಂಬಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಸ್ವಲ್ಪನೂ ತೊಂದರೆ ಆಗೋದ ರೀತಿಯಲ್ಲಿ ನಾನು ಭಗವಂತನ ಸೇವೆನ ಆ ಉತ್ತಮವಾಗಿ ಮಾಡ್ಕೊಂಡು ಹೋಗ್ತೇನೆ. ಇದೆಲ್ಲ ಕೊಟ್ಟಿದ್ದು ಒಂದು ಟೈಮಲ್ಲಿ ಅಯ್ಯಪ್ಪನೇ. ನಾವು ಒಂದೊತ್ತು ತಿನ್ನಕ್ಕೂ ಅನ್ನ ಇಲ್ದೆಲೆ ಇದ್ದಾಗ ನಾನು ಇಲ್ಲಿ ಕೊಡಿಮರದ ಹತ್ರ ಬಂದು ದೇವ್ರ ಹತ್ರ ಬೇಡ್ಕೊಂಡೆ, ಏನಂತ, ಎಲ್ಲರಿಗೂ ಮೂರೊತ್ತು ಕೊಡು ತಂದೆ, ನನಗೆ ಒಂದೊತ್ತು ಕೊಡು, ಅದನ್ನ ನಾವು ಕುಟುಂಬದಲ್ಲಿ ಮೂರೊತ್ತು ಇಟ್ಕೊಂಡು ತಿಂತೀವಿ ಅಂತ. ಈಗ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬೇಡ ಅನ್ನೋಷ್ಟು ಕೊಟ್ಟಿದ್ದಾನೆ. ಹಾಗಾಗಿ ನಮಗೆ ಅಲ್ಲಿದಕ್ಕಿಂತನೂ ಭಗವಂತನ ನಂಬಿ ಬಂದಿರತಕ್ಕಂಥ ಬಂತ ಭಕ್ತಾದಿಗಳಿಗೆ ಸೇವೆ ಕೊಡೋದೇ ನನ್ನ ಮೂಲ ಕರ್ತವ್ಯ. ನನಗೆ ಅಲ್ಲಿದು ಲಾಭ ನಷ್ಟ ನನಗಿದಿಲ್ಲ. ಈ ಒಂದು ಅರವತ್ತೇಳು ದಿನ ಎಪ್ಪತ್ತು ದಿನ ಸಿಗುತ್ತೆ. ಆ ಎಪ್ಪತ್ತು ದಿನದಲ್ಲಿ ಅಯ್ಯಪ್ಪನ ನಂಬಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸರಾಗವಾಗಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಅಲ್ಲಿ ಅವ್ರವ್ರ ಮನ ಮುಟ್ಟೋ ತರದಲ್ಲಿ ಅನೌನ್ಸ್ ಮಾಡಿ ಒಂದು ಚೂರು ತೊಂದರೆ ಇಲ್ದಂಗೆ ಮಾಹಿತಿ ಕೊಡ್ಬೇಕು ಅನ್ನೋದೇ ನನ್ನ ಗುರಿ. ಇಲ್ಲಿ ಅನೌನ್ಸ್ ಮಾಡಿದ್ರೆ Pampa K S R T C bus stand ತನಕ ಕೇಳುತ್ತೆ. ಸನ್ನಿಧಾನದಲ್ಲಿ ಮಾಡಿರೋ ಅನೌನ್ಸು Pamba K S R T C bus stand ತನಕ ಕೇಳುತ್ತೆ. ಈ ಸರೌಂಡಿಂಗ್ ಅಲ್ಲೇ ತಪ್ಪಿಸ್ಕೊಂಡಿರ್ತಾರೆ, ಎಲ್ಲೂ ಹೋಗಲ್ಲ. ಬಟ್ ಅವ್ರ ಮನ್ಸಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಒಂದು ಅಜ್ಜಿ ಒಂದು ಅಜ್ಜಿ ಒಂದು ಕಳ್ಕೊಂಡಾಗ ಆ ಅಜ್ಜಿ ಮನ್ಸಲ್ಲಿ ಏನಿರುತ್ತೆ, ನನ್ನ ನಾನು ನನ್ನ ಊರು ನನ್ನ ದೇಶನ ಬಿಟ್ಟು ನಾನು ಇಲ್ಲಿ ಬಂದು ಸತ್ತೋಗ್ಬಿಡ್ತೀನಿ ಅನ್ನೋ ಒಂದು ಆತರ ಆವೇಶ ಇರುತ್ತೆ, ಅದಕ್ಕೆ ಭಯ ಇರುತ್ತೆ.
ಭಯ, ಆತಂಕ, ಭಯ.
ಅವಾಗ ನಮಗ್ ಗೊತ್ತಿರುತ್ತೆ ಆ ಅಜ್ಜಿ ಎಲ್ಲೂ ಹೋಗಲ್ಲ, ನಾವು ಮಾಡಿರೋದ್ರಿಂದ ಹತ್ತರಿಂದ ಹದಿನೈದು ನಿಮಿಷ ಮಿನಿಮಮ್ ಅಂದ್ರೆ ಅರ್ಧ ಗಂಟೆ ಒಳಗಡೆ ಅರ್ಧ ಗಂಟೆ ಒಳಗಡೆ ಬರ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಅಜ್ಜಿ ಅಜ್ಜ ಸಣ್ಣ ಮಕ್ಕಳಿಗೆ ಎಷ್ಟು ಸಮಾಧಾನದಿಂದ ಹೇಳಿದ್ರು ಅವರಿಗೆ ಅರ್ಥ ಆಗೋಲ್ಲ. ಅಳೋದು, ಬಿಕ್ಕಿ ಬಿಕ್ಕಿ ಆವೇಶ, ಹೆದರಿಕೆ ಇದೇ ಇರುತ್ತೆ. ನಾವು ಅನೌನ್ಸ್ ಮಾಡಿ ಹತ್ತು ನಿಮಿಷದಲ್ಲಿ ಬಂದಿದ ತಕ್ಷಣ ಅವ್ರ ಮುಖದಲ್ಲಿ ತೇಜಸ್ಸು, ಅಜ್ಜ ಅಜ್ಜಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರೆಲ್ಲ ಬಂದು ಕಾಲಿಡಿಯಾಗಿ ಬರ್ತಾರೆ. ಕಾರಣ ಏನಂದ್ರೆ ಅವ್ರ ಮನ್ಸಲ್ಲಿ ನಮಗೆ ನಮ್ಮ ನಮ್ಮವ್ರು ಸಿಗಲ್ಲ, ನಮ್ಮೂರಿಗೆ ತಿರುಗಿ ಹೋಗಲ್ಲ, ಆ ಒಂದು ಆವೇಶ ಭಯ ಇರುತ್ತೆ.
ಅದೌದು, ಆತಂಕ.
ಆ ನಾವು ಕರೆದು ಬಿಟ್ಟಾಗ ಅವ್ರ ಮುಖದಲ್ಲಿ ಇರ್ತಕ್ಕಂಥ ತೇಜಸ್ಸು, ಅವ್ರ ಆಶೀರ್ವಾದ ಮಾಡ್ತಾರಲ್ಲ, ಅದೇ ನಮಗೆ ದಾರಿ ದೀಪ.
ಇದೇ ರೀತಿ ಅನುಭವ ನಿಮಗೆ ಆಗಿದ ಈ ಸಮಯದಲ್ಲಿ ನಿಮಗೆ ಇದೇ ರೀತಿ ಅನುಭವಗಳಾಗಿದ
ಸ್ವಾಮಿ, ತುಂಬಾ ದಿನಕ್ಕೆ ಒಂದು ಸಾವಿರ ಜನದ ಅನೌನ್ಸ್ ಮಾಡಬಹುದು, ಒಂದು ನೂರು ಜನಕ್ಕೆ ಈ ರೀತಿ ಅನುಭವಗಳು ಪ್ರತಿದಿನ ಪ್ರತಿದಿನ ಒಂದು ನೂರು ಜನಕ್ಕೆ. ನಾಲ್ಕು ನಾಲ್ಕು ವಯಸ್ಸಿಂದ ಒಂದು ಸಣ್ಣ ಮಗು ಪೊಲೀಸ್ ಸ್ಟೇಷನ್ ಅಲ್ಲಿ ತಪ್ಪಿಸ್ಕೊಂಡಿತ್ತು. ಹೆಸರು ಹೇಳು ಹೇಳುತ್ತೆ, ಬಟ್ ಅವರಿಗೆ ಬರೆಯಕ್ ಬರ್ಲಿಲ್ಲ. ಆ ಮಗುನ ಕರ್ಕೊಂಬಂದು ಕೂರಿಸ್ಕೊಂಡು ಕಣ್ಣು ಒರೆಸಿ ಆ ಇದೆಲ್ಲ ತೆಗೆದು ನನ್ನ ನಂದು ವಸ್ತ್ರದಲ್ಲೇ ತೆಗೆದು ಕೂರಿಸ್ಕೊಂಡು ಅನೌನ್ಸ್ ಮಾಡಿದಾಗ ಅನೌನ್ಸ್ ಮಾಡಿದಾಗ ಅವಾಗ ಅವರು ಒಂದು ಅರ್ಧ ಗಂಟೆ ಬಿಟ್ಟು ಬಂದು ಕರ್ಕೊಂಡು ಹೋದ್ರು. ಅವಾಗ ಅವ್ರ ತಂದೆ ತ ಅವ್ರ ತಂದೆಗಾಗಿರ್ತಕ್ಕಂಥ ಸಂತೋಷ ಆ ಒಂದು ಹೇಳಕ್ ಅಸಾಧ್ಯ, ಅಷ್ಟು ಸಂತೋಷ ಆಗಿತ್ತು ಅವ್ರ ತಂದೆಗೆ. ಅದನ್ನ ಒಟ್ಟು ಮಾಡಿ ಬಿಟ್ಟಾಗ ಆ ಮುಖ, ಆ ಮಗುದು ಮುಖದಲ್ಲಿ ತೇಜಸ್ಸು, ಅವ್ರ ಅಪ್ಪನಿಗಾಗಿರೋ ಸಂತೋಷ, ಅವ್ರ ಅಪ್ಪ ಬಂದು ಕೈ ಕಾಲೆಲ್ಲ ಹಿಡಿಯಕ್ ಬಂದ್ರು. ನಮ್ ಕರ್ತವ್ಯನೇ ಇದು, ಇದಕ್ಕಿಂತನೂ ಕರ್ತವ್ಯ ಮಾಡ್ಬೇಕು ಅನ್ನೋ ಆಸೆ ಇದೆ ಅಂತೇಳಿ ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ದೆ.
ಸರ್? ಕೊನೆಯದಾಗಿ ನಿಮಗೆ ಕರ್ನಾಟಕದ ಜನತೆಗೆ ಹಾಗೂ ಅದೇ ಕಾಸರಗೋಡಿನ ಆ ಭಾಗ ಜನತೆಗೆ ಕನ್ನಡಿಗರಿಗೆ ನೀವು ಹೇಳುವ ಒಂದು ಮಾತು.
ನನ್ನ ರಾಜ್ಯದ ಜನಕ್ಕೆ ನಾನು ಏನ್ ಹೇಳಬೇಕು ಬಯಸ್ತೀನಿ ಅಂತ ಹೇಳಿದ್ರೆ, ಅಯ್ಯಪ್ಪನ ಹತ್ರ ವ್ರತ ಮಾಡಿ ನಲವತ್ತೆಂಟು ದಿನಗಳ ಕಾಲ ವ್ರತ ಇಲ್ದಲೆ, ದಯವಿಟ್ಟು ನಿಮ್ ಕಾಲಿಗೆ ಬಿದ್ದು ಕೇಳ್ತೀನಿ, ದಯವಿಟ್ಟು ವ್ರತ ಇಲ್ದಲೆ ಶಬರಿಮಲೆಗೆ ಬರಕ್ ಹೋಗ್ಬೇಡಿ. ಒಂದು ದಿನ ಮಾಲೆ ಹಾಕಿ, ಬೆಳಗ್ಗೆ ಮಾಲೆ ಹಾಕಿ, ಸಂಜೆ ಮಾಲೆ ಹಾಕಿ, ಬೆಳಗ್ಗೆ ಮಾಲೆ ಹಾಕಿ ಸಂಜೆ ಮಾಲೆ ಹಾಕಿ ಭಗವಂತನ ಹತ್ರ ಬರೋದು ಅದನ್ನ ಮಾಡಬಾರದು. ಪ್ರತಿಯೊಬ್ಬರಿಗೂ ನಾನು ಮನಮುಟ್ಟೋ ಥರದಲ್ಲಿ ಹೇಳೋದು ಅಂತ ಹೇಳಿದ್ರೆ, ಅಯ್ಯಪ್ಪ ಸ್ವಾಮಿ ಕೇಳಿದನ್ನ ಕೊಡೋ ದೇವರು, ಕಣ್ಣಿಗೆ ಕಾಣೋ ದೇವರು, ಸತ್ಯವಂತ ದೇವರು. ಹಾಗಾಗಿ ನಲವತ್ತೆಂಟು ದಿನ ವ್ರತ ಮಾಡಿ ಭಗವಂತನ ಸೇವೆ ಮಾಡಕ್ಕೆ, ಭಗವಂತನ ವ್ರತ ಮಾಡಿ ಅಯ್ಯಪ್ಪನ ಕಂಡ್ರೆ ನಾವೇನ್ ಮನಸ್ಸಲ್ಲಿ ಕೇಳಿರ್ತೀವೋ ಅದನ್ನ ಎದ್ದು ಬಂದು ಕೊಡುವಂತ ಶಕ್ತಿ ಭಗವಂತನಿಗಿದೆ. ಅದನ್ನ ನಾವು ಉಳಿಸ್ಕೊಳ್ಳೋಣ, ನಾವು ಬೇರೆಯವರಿಗೆ ಮಾದರಿ ಆಗೋಣ. ನಾವು ಬೆಳಗ್ಗೆ ಬಂದು ಪಂಪದಲ್ಲಿ ಮಾಲೆ ಹಾಕಿ ಇರುಮುಡಿ ಕಟ್ಕೊಂಡು ವಾಪಸ್ ಪಂಪದಲ್ಲಿ ಮಾಲೆ ವಿಸರ್ಜನೆ ಮಾಡಿ ಇರುಮುಡಿ ಇಲ್ದಲೆ ಹೋಗೋದು ಬೇಡ, ಹೋಗೋದು ಹೋಗೋದು ಬೇಡ ಅಂತೇಳಿ ನಾನು ನಮ್ಮ ರಾಜ್ಯದ ಜನಕ್ಕೆ ಆ, ನಮ್ಮ ರಾಜಧನಕ್ಕೆ ಸಂತೋಷದಿಂದ ಹೇಳ್ತೀನಿ, ವ್ರತ ಇಲ್ದಲೆ ಶಬರಿಮಲೆಗೆ ಬರೋದೇ ಬೇಡ. ವ್ರತನೇ ನಾವು ಮಾಡೋ ವ್ರತನೇ ಅಯ್ಯಪ್ಪನಿಗೆ ಆಹಾರ. ನಾವು ವ್ರತ ಮಾಡೇ ಭಗವಂತನ ಕಾಣಕ್ ಬರೋಣ ಅಂತೇಳಿ ನಾನು ನಮ್ಮ ರಾಜ್ಯದ ಜನ ಜನವ ನವೆಂಬರ್ ಹದಿನಾಲ್ಕು ತಪ್ಪಿದ್ರೆ ಹದಿನೈದು, ಜನವರಿ ಆ, ಆ, ನವೆಂಬರ್ ಹದಿನಾಲ್ಕು ತಪ್ಪಿದ್ರೆ ಹದಿನೈದರಲ್ಲಿ, ಇದು ಎರಡರಲ್ಲಿ ಮಲಯಾಳಿ ಕ್ಯಾಲೆಂಡರ್ ತಮಿಳ್ ಕ್ಯಾಲೆಂಡರ್ ಅಲ್ಲಿ ಒಂದನೇ ತಾರೀಕಿಗೆ ದೇವಸ್ಥಾನ ಓಪನ್ ಆಗುತ್ತೆ. ಇದು ನವೆಂಬರ್ ಜನವರಿ ಮೂ ನವೆಂಬರ್ ಮೂವತ್ತಕ್ಕೆ ಕ್ಲೋಸ್ ಆಗಿ, ಸಾರಿ, ನವೆಂಬರ್ ಇಪ್ಪತ್ತೇಳಕ್ಕೆ ಕ್ಲೋಸ್ ಆಗಿ ಮೂವತ್ತಕ್ಕೆ ಓಪನ್ ಆಗುತ್ತೆ. ಅಲ್ಲಿಂದ ಜನವರಿ ಹತ್ತೊಂಬತ್ತು ಇಪ್ಪತ್ತಕ್ಕೆ ಕ್ಲೋಸ್ ಆಗುತ್ತೆ. ಇದು ಆ ಕಾರ್ತಿಕ ಮಾಸದ ಜ್ಯೋತಿ ಮಂಡಲ ಮಕರ ಬೆಳಕು ಉತ್ಸವ. ಪ್ರತಿ ತಿಂಗಳು ಈಗ ನಾಳೆಯಿಂದ ಮತ್ತೆ ತಿಂಗಳು ಪೂಜೆ, ನಾ- ಆ, ಅಲ್ಲ ನಾಳೆಯಿಂದ ತಿಂಗಳು ಪೂಜೆ.
ಅಡಿ
ಆ, ತಿಂಗಳಲ್ಲಿ ಐದು ದಿನ ಓಪನ್ ಇರುತ್ತೆ. ನಾಳೆಯಿಂದ ಸಾಯಂಕಾಲ ಏಳು ಗಂಟೆಗೆ ಪಡಿ ಪೂಜೆ ಇದೆ. ಫೆಬ್ರವರಿಯಲ್ಲಿ ನಾವು ರೆಗ್ಯುಲರ್ ಆಗಿ ಬರಬೇಕು ಅಂತ ಹೇಳಿದ್ರೆ ಒಂದೊಂದು ಪೆ ಒಂದೊಂದು ತಿಂಗಳಲ್ಲಿ ಹದಿಮೂರನೇ ತಾರೀಕು ಒಂದನೇ ತಾರೀಕು ಆಗುತ್ತೆ, ಹದಿನಾಲ್ಕಿಗೆ ಒಂದಾಗುತ್ತೆ, ಹದಿನೈದಕ್ಕೆ ಒಂದಾಗುತ್ತೆ. ಆದ್ರೆ ರೆಗ್ಯುಲರ್ ಆಗಿ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಈ ನಾಲ್ಕು ದಿನ ಪ್ರತಿ ತಿಂಗಳಲ್ಲೂ ಓಪನ್ ಇರುತ್ತೆ.
ಅದಕ್ಕೆ ವೃತ ಮಾಡಿ ಬರುವವರು ಹೇಗೆ?
ನಾವು ಪ್ರತಿ ತಿಂಗಳು ನೋಡಿ ಗುರುಸ್ವಾಮಿ ಅಂತ ಹೇಳ್ತೀವಿ, ಅಯ್ಯಪ್ಪನ ವ್ರತ ಮಾಡಿ ಅಯ್ಯಪ್ಪನ ನೋಡ್ಬೇಕು, ಅಯ್ಯಪ್ಪನಿಂದ ಪಡಿಬೇಕು, ಅಯ್ಯಪ್ಪನ ಕಣ್ತುಂಬ ನೋಡ್ಬೇಕು, ನಮ್ಮ ಮನದ ಬಯಕೆಗಳನ್ನ ಅಯ್ಯಪ್ಪನ ಹತ್ರ ಹೇಳ್ಬೇಕು ಅನ್ನೋದಾದ್ರೆ ನಾವು ನಲವತ್ತೆಂಟು ದಿನ ವ್ರತ ಇಲ್ದಲೆ ತಿಂಗಳ ಪೂಜೆಗಾಗ್ಲಿ, ನಾನು ಗುರುಸ್ವಾಮಿ ಹದಿನೆಂಟು ವರ್ಷ ಬಂದಿದ್ದೀನಿ, ಎಲ್ಲರಿಗೂ ಮಾಲೆ ಹಾಕಿ ಹೋಗುವಾಗ ನಾನ್ ಮಾಲೆ ಹಾಕೊಂಡು ಹೋಗ್ತೀನಿ ಅನ್ನೋ ಅಯ್ಯಪ್ಪನ ಸಿದ್ಧಾಂತದಲ್ಲಿ ಇಲ್ಲ. ನಾನಾಗ್ಲಿ ಯಾರೇ ಆಗ್ಲಿ ನಲವತ್ತೆಂಟು ದಿನ ವ್ರತ ಮಾಡಿ ಬಂದ್ರೇನೆ ಅಯ್ಯಪ್ಪನ ಹತ್ರ ನಾವು ಕೇಳಿದನ್ನ ಭಗವಂತ ಎದ್ದು ಬಂದು ಕೊಡೋ ಶಕ್ತಿ ಅವ್ರ ಹತ್ರ ಇದೆ. ವ್ರತ ಇಲ್ದಲೆ ನಾನು ನಲ್ವತ್ತು ವರ್ಷ ಹೋದೆ, ಮೂವತ್ತು ವರ್ಷ ಹೋದೆ, ಹದ್ನಾಲ್ಕು ವರ್ಷ ಹೋದೆ, ನನ್ನ ಜೀವನದಲ್ಲಿ ಏನು ಮಾರ್ಪಾಡಾಗಿಲ್ಲ ಅಂತ ಹೇಳಿದ್ರೆ ತಪ್ಪು ನಮ್ಮ ಹತ್ರನೇ ಇದೆ. ಹಾಗಾಗಿ ನಲವತ್ತೆಂಟು ದಿನ ವ್ರತ ಮಾಡಿನೇ ಬರ್ಬೇಕು. ಭಗವಂತನ ದರ್ಶನ ಮಾಡ್ಬೇಕು ಅಂದ್ರೆ ನಲವತ್ತು ದಿನ ದಿನ ವ್ರತ ಬೇಕೇ ಬೇಕು. ವ್ರತ ಮಾಡಿ ಬಂದ್ರೆ ನಾವು ಕೇಳಿದನ್ನ ಭಗವಂತ ಕೊಡ್ತಾನಂತೇಳಿ ನಾನು ರಾಜ್ಯದ ಜನತೆಗೆ ಮತ್ತೊಂದ್ಸರಿ ಆರೈಕೆಯಿಂದ ಹೇಳ್ತೇನೆ.